Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇದು film song ಆಗಿರೋದ್ರಿಂದ ನಾನು ಫುಲ್ ಸಾಂಗನ್ನು ಹಾಕಿದರೆ ಎಲ್ಲ ಕಾಪಿರೈಟ್ ಬರ್ತಾಯಿತ್ತು. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಹಾಡುಗಳನ್ನೇ ಮಾತ್ರ ಹಾಕಿದ್ದೀನಿ. ಅದರಲ್ಲೂ ಎಲ್ಲರ ಹಾಡನ್ನು ನಾನು ಕವರ್ ಮಾಡಿಲ್ಲ, ಯಾಕೆಂದರೆ ಕಾಪಿರೈಟ್ ಇಶ್ಯೂ ಇರೋದ್ರಿಂದ. ಈಗ ವಿದುಷಿ Rekha Dinesh ಅವರ ಗಾಯನವನ್ನು ಒಂದು ಸ್ವಲ್ಪ ಕೇಳ್ಕೊಂಡು ಬರೋಣ. ಹಾಗೆ ಯಾವ ಫಿಲ್ಮ್ ಆ್ಯಕ್ಟರ್ಸ್ ಎಲ್ಲ ಬಂದಿದ್ರು ಹೇಳೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ.
ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು, ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು.
ಹಾಗೆ ನೋಡಿ ಫ್ರೆಂಡ್ಸ್, ಈ ಎದೆ ತುಂಬಿ ಹಾಡುವೆನು ಕಾರ್ಯಕ್ರಮಕ್ಕೆ ನಮ್ಮ ಶಿರಸಿಯ ಹೆಮ್ಮೆ ರಾಮಕೃಷ್ಣ ಅವರು ಕೂಡ ಬಂದಿದ್ದರು. ಹಾಗೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪದ್ಮವಾಸಂತಿ ಅವರು ಕೂಡ ಬಂದಿದ್ದರು. ಸೊ ಜನ ಎಷ್ಟೊಂದು ಖುಷಿಯಾಗಿದ್ದರು ಅವ್ರ ಜೊತೆ ಫೋಟೋ ತೆಗೆಸ್ಕೊಳ್ಳೋದ್ರಲ್ಲಿ ಮತ್ತು ಅವ್ರ ಜೊತೆ ಮಾತಾಡಬೇಕು ಹೇಳೋದ್ರಲ್ಲಿ. ಯಾಕೆಂದರೆ ಇವ್ರ ಜೊತೆಗೆ ಒಂಥರ ಫೋಟೋ ತೆಗೆಸ್ಕೊಳ್ಳೋದು ಎಲ್ಲ ತುಂಬ ಖುಷಿ ಇರುತ್ತೆ ಅಲ್ವಾ. ಹಾಗೆ ಅವ್ರು ಏನು ಹೇಳ್ತಾರೆ ಹೇಳೋದನ್ನೆಲ್ಲ ಕೇಳ್ಕೊಂಡು ಬರೋಣ.
ಐವತ್ನಾಲ್ಕರಲ್ಲಿ ಹುಟ್ಟಿದಂತ ತಾವು ಸಿರ್ಸಿ ಸಮೀಪದ ನೀರ್ನಳ್ಳಿಯಲ್ಲಿ ಹುಟ್ಟಿದ್ದೀರಿ. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಬಬ್ರುವಾಹನ ಸಿನಿಮಾದಲ್ಲಿ ಶ್ರೀಕೃಷ್ಣ, ಮಾನಸ ಸರೋವರ, ಅಮೃತಗಳಿಗೆ, ಇನ್ನೂ ಎಷ್ಟೆಷ್ಟೋ ನಿಮ್ಮ ಪ್ರಮುಖ ಸಿನಿಮಾಗಳು ಎಲ್ಲರ ಜನಮನದಲ್ಲಿ ಇನ್ನೂ ನಿಂತಿವೆ. ನಿಮ್ಮ ಜೀವನ ಕಥನ ಇಂತಿ ನಿಮ್ಮ ಪ್ರೀತಿಯ ರಾಮಕೃಷ್ಣ ಅನ್ನುವ ಒಂದು ಪುಸ್ತಕವನ್ನು ಈಗಷ್ಟೇ ಬಿಡುಗಡೆ ಮಾಡಿ ಬರ್ತಾ ಇದ್ದೀರಿ ಅಂದ್ಕೊಂಡಿದ್ದೀನಿ ತಾವು. ಇವರು ಪ್ರಾಥಮಿಕ, ಪ್ರೌಢ, ಕಾಲೇಜ್ ಇದನ್ನೆಲ್ಲ ಸಿರ್ಸಿಯಲ್ಲೇ ಓದಿದ್ದಾರೆ ಅನ್ನಲಿಕ್ಕೆ ಎಷ್ಟು ಹೆಮ್ಮೆ ಅನಿಸ್ತದೆ. ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ದೇವರಕೊಪ್ಪ ಶಾಲೆಯಲ್ಲಿ ಪ್ರಾಥಮಿಕ ಶಾಲೆ ಓದಿದಾರಂತೆ, ಮಾರಿಕಾಂಬ ಹೈಸ್ಕೂಲಲ್ಲಿ ಪ್ರೌಢ ಶಿಕ್ಷಣವನ್ನು ಓದಿದಾರಂತೆ. ನಮ್ಮದೇ M M arts and science college, ನಾನು ಅಲ್ಲೇ ಓದಿದ್ದೀನಿ, ಮತ್ತು ಹೆಮ್ಮೆ ಅನಿಸ್ತಾ ಇದೆ ನನಗೆ. M M arts and science ಕಾಲೇಜಲ್ಲಿ ಡಿಗ್ರಿ ಮುಗಿಸಿ ಆಮೇಲೆ ಅವರು Gubbi Veeranna ನಾಟಕ ಕಂಪನಿ ಜಾಯಿನ್ ಆದ್ರು ಅಂತ ಕೇಳ್ಪಟ್ಟಿದ್ದೇನೆ. ನಂತರದಲ್ಲಿ the rest is history. ಅವರು ಎಷ್ಟು ಹೆಸರು ಮಾಡಿದ್ರು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಪ್ರೀತಿಯ ನೀರಿನಲ್ಲಿ ರಾಮಕೃಷ್ಣ ಅವರಿಗೆ ದೊಡ್ಡದೊಂದು ಚಪ್ಪಾಳೆ ಬರಲಿ ತಮ್ಮಿಂದ, ಪ್ರೀತಿಪೂರ್ವಕ ಚಪ್ಪಾಳೆ. ಇನ್ನು ನಾನು ಬಂದಿದ್ದೇನೆ ಮೇಡಮ್. ತಾವು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಮಾನಸ ಸರೋವರ ಚಿತ್ರದ ಮೂಲಕ ಬೆಳ್ಳಿತೆರೆಗೆ ಪಾದಾರ್ಪಣೆ ಮಾಡಿದ್ದೀರಿ. ಮಾನಸ ಸರೋವರ ನನಗಿನ್ನೂ ಅದು ಕಿವಿಯಲ್ಲಿ ಗುಯಿಗುಡ್ತಾ ಇದೆ, ನಿಮ್ಮ ಮುಖ ಕೂಡ. ಈ ಚಿತ್ರಕ್ಕೆ ಉತ್ತಮ ನಟಿ ರಾಜ್ಯ ಪ್ರಶಸ್ತಿ ಪಡೆದಿದ್ದಾರೆ. ರಾಮಕೃಷ್ಣ ಅವರ ಜೊತೆ ಮಾನಸ ಸರೋವರ, ಅಮೃತಗಳಿಗೆ ಚಿತ್ರದಲ್ಲಿ ತಾವು ಮಿಂಚಿದ್ದೀರಿ. ಆ, ಮಾನಸ ಸರೋವರ ನಾನೊಂದು ಸಣ್ಣ ಕಥೆಯನ್ನ ಕೇಳಿದ್ದೇನೆ. ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಮಾನಸ ಸರೋವರಕ್ಕೆ ಅವರು ನಾಯಕಿಯನ್ನ ಹುಡುಕ್ತಾ ಇದ್ರಂತೆ. ಅವರಿಗೊಂದು ಕಣಗಾಲ್ ಅಂದ್ರೆ ಅವರು ಒಂದು ಇಂಥದ್ದೇ ಒಂದು ನಾಯಕಿ ಬೇಕು ಅನ್ನೋದು ಅವ್ರ ತಲೆಯಲ್ಲಿತ್ತು. ಆವಾಗ ಮೇಡಮ್ ಬಿ ಎಂ ಎಸ್ ಕಾಲೇಜಲ್ಲಿ ಓದ್ತಾ ಇದ್ರಂತೆ. ಇವರು ಹೀಗೆ ರೋಡಲ್ಲಿ, ನಿಜಾನ ಮೇಡಮ್ ನಾನಿದು ಕೇಳ್ಪಟ್ಟಿದ್ದು, ಬಿ ಎಂ ಎಸ್ ಕಾಲೇಜಲ್ಲಿ ಓದ್ತಾ ಇರುವಾಗ ಇವರು ಹೀಗೆ ರೋಡಲ್ಲಿ ನಡ್ಕೊಂಡು ಬರ್ತಾ ಇರುವಾಗ ಪುಟ್ಟಣ್ಣ ಕಣಗಾಲ್ ಕಣ್ಣಿಗೆ ಬಿದ್ರು ಇವರು. ತಕ್ಷಣ ಅವರಿಗೆ ಕಣಗಾಲ್ ಸರಿಗೆ ಅನಿಸ್ಬಿಡ್ತು, ಇವರೇ ನನ್ನ ಚಿತ್ರದ ನಾಯಕಿ ಆಗಬೇಕು. ಆವಾಗ ಮೇಡಮ್ ಈಗ ಹದಿನೇಳು ವರ್ಷ. ಅವ್ರಿಗೆ ಒಲ್ಲದ ಮನಸ್ಸು ಅಂತ ಕೇಳಿದ್ದೇನೆ, ಒಲ್ಲದ ಮನಸ್ಸಿನಿಂದ ಅವರು ಒಪ್ಪಿಕೊಂಡ್ರು. ಆಮೇಲೆ ಆಗಿದ್ದೆಲ್ಲ ಹಿಸ್ಟ್ರಿ ಅಲ್ವಾ, ತಮಗೆಲ್ಲ ಗೊತ್ತೇ ಇದೆ. ಆಮೇಲೆ ಸಾಲು ಸಾಲು ಸಿನಿಮಾಗಳು ಇವರನ್ನ ಹುಡುಕೊಂಡು ಬಂದು, ಧರಣಿ ಮಂಡಲ ಮಧ್ಯದೊಳಗೆ, ಋಣಮುಕ್ತಳು, ಅಮೃತಗಳಿಗೆ, ಹೀಗೆ ಅನೇಕ ಅನೇಕ ಅವಕಾಶಗಳು ತಮ್ಮನ್ನ ಹುಡುಕೊಂಡು ಬಂದು. ತಾವು ಕಣಗಾಲ್ ಸರ್ನ ದೇವರಂತಾನೆ ನಂಬ್ತೀರಿ ಅಂತ ಕೇಳಿದ್ದೇನೆ. ಸೊ ಪದ್ಮಾವಾಸಂತಿ ಮೇಡಮ್ ಒಂದು ಪ್ರೀತಿಯ ಚಪ್ಪಾಳೆ ಬರಲಿ ತಮ್ಮಿಂದ. ತಮಗೆಲ್ಲರಿಗೂ ಹಾರ್ದಿಕವಾದ ಸ್ವಾಗತ. ಈಗ ದೀಪ ಬೆಳಗುವ ಮೂಲಕ ನಾವು ಕಾರ್ಯಕ್ರಮಕ್ಕೆ ಒಂದು ವಿದ್ಯುಕ್ತ ಚಾಲನೆಯನ್ನ ಕೊಡೋಣ. ಬನ್ನಿ, ತಾವು ದಯವಿಟ್ಟು ವೇದಿಕೆಗೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಇಬ್ಬರು ವೇದಿಕೆಗೆ ಬರಬೇಕಂತ ಈ ಮೂಲಕ ನಾವು ಕೇಳ್ಕೊಳ್ತೀವಿ.
ಒಂದೆರಡು ಮಾತನ್ನ ಈ ಕಾರ್ಯಕ್ರಮದ ಕುರಿತು, ಜನನಿ ಮತ್ತು ಹಾಡುವ ಗೂಡು ಇವೆಲ್ಲದರ ಕುರಿತು ಒಂದೆರಡು ಮಾತಾಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ನನ್ನ ಹುಟ್ಟೂರಿನ ನನ್ನ ಎದೆ ತುಂಬಿದ ನಿಮಗೆಲ್ಲರಿಗೂ ನನ್ನ ಪ್ರೀತಿಯ ಸಾಷ್ಟಾಂಗ ನಮಸ್ಕಾರಗಳು.
ಬರೀ ಎದೆ ಒಂದೇ ಅಲ್ಲ, ಕಣ್ಣನ್ನು ತುಂಬಿದ್ದೀರಿ. ದಿನೇಶ್ ಅವರು ನನ್ನ ಹೊಟ್ಟೆಯನ್ನು ತುಂಬಿಸಿದ್ದಾರೆ. ಸುಂದರವಾದ ಕಾರ್ಯಕ್ರಮ ನೀವು ಅದ್ಭುತವಾಗಿ ಮಾಡ್ತಾ ಇದ್ದೀರಿ. ಮಕ್ಕಳುಗಳು ನೋಡ್ಬಿಟ್ರೆ ಚಂದೋ ಚಂದ. ನಮ್ಮ ಊರಲ್ಲಿ ಕೂಡ ಇಷ್ಟು ಒಳ್ಳೊಳ್ಳೆ ಅದ್ಭುತ ಪ್ರತಿಭೆಗಳಿದೆ ಅನ್ನೋದಕ್ಕೆ ಹುಡುಕಿ ಹುಡುಕಿ ತೆಗೆದಂಥ ಮಹನೀಯರು ದಿನೇಶ್ ರೇಖಾ ಅವರಿಗೆ ನಾನು ಸಾಷ್ಟಾಂಗ ನಮಸ್ಕಾರ ಮಾಡಲೇಬೇಕು. ಅವರು ಶಾಸ್ತ್ರೀಯ ಸಂಗೀತದ ಸಾಧಕರು. ಆ ಶಾಸ್ತ್ರೀಯ ಸಂಗೀತ ಅನ್ನೋದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬೇರೆ ಅದ್ಭುತವಾದಂತಹ ಗಟ್ಟಿಯಾದಂತಹ ಒಂದು ಕಲೆ ನಮ್ಮ ಉತ್ತರ ಕನ್ನಡದಲ್ಲಿದೆ. ತಾನ್ಸೇನೇ ನಮ್ಮ ಊರಿಗೆ ಬಂದಿದ್ದಾರೆ ಗಣಪತಿ ಭಟ್ ಹಾಸನಿಗೆ. ಆ ಅಷ್ಟು ಅದ್ಭುತವಾದಂತಹ ಶಾಸ್ತ್ರೀಯ ಸಂಗೀತದ ಪಟ್ಟಿ ನಮ್ದು, ಆ ಊರು ನಮ್ದು, ಜಿಲ್ಲೆ ನಮ್ದು. ಈ ಶಾಸ್ತ್ರೀಯ ಸಂಗೀತದ ಮೂಲಕ ಅದನ್ನು ಕಲ್ತ್ಕೊಂಡು ಅದರ ಸೊಗಡಿನಲ್ಲಿ ಅದಿಲ್ಲದೆ ಯಾವ ಸಿನಿಮಾ ಗೀತೆಗಳು ಇಲ್ಲ. ನೀವು ಎಂಥ ನೀವು ಹಾಡುಗಳನ್ನ ಹಾಡ್ತೀರಿ ಅಂತಂದ್ರೂ ಯಾವುದಾದ್ರೂ ಒಂದು ಶಾಸ್ತ್ರೀಯ ಸಂಗೀತದ ರಾಗದಲ್ಲೇ ಅಳವಡಿಸ್ಕೊಂಡೇ ಇರ್ತದೆ. ಅದು ಇರಲೇಬೇಕು, ಸ್ವಲ್ಪ ಇರಲೇಬೇಕು. ಹಾಗಾಗಿ ಮೂಲವಾಗಿ ಶಾಸ್ತ್ರೀಯ ಸಂಗೀತವನ್ನ ನೀವು ಅಂತ ಮಹನೀಯರುಗಳಿಂದ ಸ್ವಲ್ಪ ತಗೊಂಡು ನಂತರದಲ್ಲಿ ಲೈಟ್ ಮ್ಯೂಸಿಕ್, ಭಾವಗೀತೆ, ಭಜನೆ, ಭಕ್ತಿಗೀತೆ ಯಾವುದನ್ನಾದರೂ ಆನಂದಿಸುವಂತಹ ಸುಯೋಗ ನಿಮ್ದಾಗ್ಲಿ ನಮ್ದು ಆಗಲಿ. ಯಾಕೆಂದ್ರೆ ಅದು ಮನುಷ್ಯನಿಗೆ ಅತ್ಯಂತ ವಿಶೇಷವಾದಂತಹದ್ದು. ನಮ್ಮ ಸಿರ್ಸಿಲಂತೂ ಮಾರಿಕಾಂಬಾ ದೇವಿ, ಮಾರಿಕಾಂಬಾ ದೇವಿಗೆ ಸಂಗೀತ ನಾಟಕ ಇಲ್ಲ ಅಂದ್ರೆ ನಾನು ಈಚೆಗೆ ಬರೋದಿಲ್ಲ ಜಾತ್ರೆಗೆ ಅಂತ ಹೇಳ್ತಾರೆ ಅವಳು. ಅಂಥ ಒಂದು ದೇವಿ ಅವಳು. ಅವಳು ಎದುರುಗಡೆ ಯಾವಾಗಲೂ ನಿಜ ಹೇಳ್ಬೇಕಂದ್ರೆ ಒಂದು ಕಾಲದಲ್ಲಿ ನನ್ನ ಮಾಪಾರಿ ಟೀಚರ್ ಇಲ್ಲೇ ಇದ್ರು, ಇದ್ದಾರೆ ಈಗ ನಾನು ಭೇಟಿ ಮಾಡಿದ್ವಿ. ಅವರ ಒಂದು ವಿಜಯ ಕೈವಾಡ ಅಂತ ಒಂದು ನಾಟಕವನ್ನ ಮಾರಿಗುಡಿ ಸ್ಟೇಜ್ ಮೇಲೆ ನನ್ನ ಮುಂದೆ ಆಡಿಸಿದ್ರು. ಅಲ್ಲೇ ನಾವು ಮೊದಲು ರಂಗಪ್ರವೇಶ ಆಯಿತು. ಆಮೇಲೆ ನಮ್ಮ ಹೊಸದೊಡ್ಡ ಮಂಜುನಾಥ ಭಾಗವತರು ಆಡಿಸಿದಂಥ ಘನ ಯುದ್ಧ ಕೂಡ ನಾವು ಅದೇ ಮಾರಿಗುಡಿ ಸ್ಟೇಜ್ ಮೇಲೆ ಆಡಿದ್ವಿ. ನಂಗೆ ಎರಡು ರೂಪಾಯಿ ಬಹುಮಾನ ಬಂತು. ಆ ಬಹುಮಾನ ಅನ್ನೋದೆಲ್ಲ ನೋಡಿದವ್ರು ನಾನು ಆಗಿನ ಕಾಲಕ್ಕೆ ಎರಡು ರೂಪಾಯಿ, ಒಂದು ರೂಪಾಯಿ, ಎಂಟಣೆ, ಓ ಏನು ಮಜಾ, ಅಷ್ಟೊಂದು ಅದ್ಭುತವಾದಂಥ ನಮಗೆ ಆ ಮಾರಿಕಾಂಬಾ ದೇವಿ ಸನ್ನಿಧಿಯಲ್ಲಿ ನೀವುಗಳೆಲ್ಲ ಇದ್ದೀರಿ, ನಾವುಗಳೆಲ್ಲ ಬಂದಿದ್ದೀವಿ. ಅದಕ್ಕಿಂತ ಮುಖ್ಯವಾಗಿ ನನ್ನ ಜೊತೆ ಸಿನಿಮಾದಲ್ಲಿ ನಡೆಸಿದಂಥ ಕಲಾ ಸರಸ್ವತಿ ಪದ್ಮವಾಸಂತಿಯವರೇ ಇಲ್ಲಿ ಬಂದ್ಬಿಟ್ಟಿದ್ದಾರೆ. ನನ್ನ ವೃತ್ತಿ ಜೀವನದ ಗುರು ಅಂತಲೇ ನಾನು ಕರಿತೀನಿ ಪುಟ್ಟಣ್ಣ ಕಣಗಾಲ್ ಅವರನ್ನ. ಅವರಿಗೆ ಅತ್ಯಂತ ಪ್ರೀತಿಯ ಕಲಾವಿದ ಅವರು. ಪ್ರಾಯಶಃ ನನಗೆ ಅನಿಸೋ ಮಟ್ಟಿಗೆ ಹೊಗಳಿಕೆ ಅಲ್ಲ, ಕಲ್ಪನಾ ಅವರು ಹೇಗೆ ಪ್ರೀತಿಸ್ತಿದ್ರು ಕಲಾವಿದೆಯಾಗಿ, ಅದೇ ಅದೇ ಪ್ರೀತಿಯನ್ನು ಇವ್ರ ಮೇಲೆ ಇಟ್ಕೊಂಡಿದ್ರು.
ನನಗೆ ಹೇಳು ಹೇಳಿದ್ದಾರೆ, ಏ ನೀನು ಪದ್ಮ ಅವರನ್ನು ನೀನು ಚೀಪಾಗಿ ಪದ್ಮ ಗಿದ್ಮ ಅಂತ ಕರಿಬೇಡಪ್ಪ, ಅವಳು ಕಲಾ ಸರಸ್ವತಿ ಅಂತ ತಿಳ್ಕೊ, ನಿನ್ ಜೊತೆ ಆಕ್ಟ್ ಮಾಡ್ತಿದ್ದಾಳೆ ಅಂತ ತಿಳ್ಕೊ ಅಂತ ಅವ್ರು ಹೇಳಿದ್ರಿಂದ ನಾನು ಅವ್ರ ಕಲಾ ಸರಸ್ವತಿ ಅಂತ ಕರಿತಿದ್ದೇನೆ. ಅದು ನನ್ನ ಹೇಳಿ ಮಾನಸ ಸರೋವರದಲ್ಲಿ ಹೇಳಿದ್ದುಂಟು ಅವರು. ಹೀಗಾಗಿ ಕಲೆಯನ್ನು ಯಾರು ಪ್ರೀತಿಸ್ತಾರೋ, ಯಾರು ಕಲೆಯನ್ನ ಆರಾಧಿಸ್ತಾರೋ, ಯಾರು ಕಲೆಯಲ್ಲಿ ಬದುಕ್ತಾ ಇದ್ದಾರೋ ಅವರೆಲ್ಲರೂ ಕಲಾ ಸರಸ್ವತಿಗಳೇ. ನೀವುಗಳು ಎಷ್ಟು ಜನ ಕಲಾ ಸರಸ್ವತಿಗಳಿದ್ದೀರೋ ನನ್ಗೆ ಗೊತ್ತಿಲ್ಲ. ಅವಕಾಶ ಸಿಕ್ಕರೆ ಲತಾ ಮಂಗೇಶ್ಕರ್ ಮೀರಿದವ್ರು ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ. ಎನಿವೆ ಆಗಲಿ, ನಮ್ಮ ಜಿಲ್ಲೆಯಲ್ಲಿ ಸಂಗೀತ ಹುಲಸಾಗಿದೆ, ಭರತನಾಟ್ಯ ಹುಲಸಾಗಿದೆ, ಯಕ್ಷಗಾನ ಅಂತೂ ಕೇಳೋದೇ ಬೇಡ, ನಾಟಕಗಳಂತೂ ಇದೆ, ಎಲ್ಲ ಕಲಾ ಪ್ರಕಾರಗಳಿದೆ, ಕೋಲಾಟ, ಸುಗ್ಗಿ ಆಟ, ಒಂದೇ ಎರಡೇ, ನಮ್ಮಲ್ಲಿ ಅದ್ಭುತವಾದಂಥ ಮಜಾ ಇದೆ. ಅನುಭವಿಸೋಕೆ ನಾವು ತಿಳ್ಕೊಳ್ಳೋಕೆ ಒಂದು ಅವಕಾಶ ಬೇಕಷ್ಟೇ.
ಪದ್ಮಾವಸಂತಿ ಅವರು ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ನಿಜ ತುಂಬಾನೇ ಖುಷಿ ಆಗ್ತದೆ ನಮ್ಮ ರೇಖಾ ಅವರು, ದಿನೇಶ್ ಅವರ ಒಂದು, ಅವ್ರು ಯಾವುದು ಸಾಧನೆ ಮಾಡದೆ ಇಲ್ಲಿ ಮಟ್ಟಕ್ಕೆ ಇಷ್ಟು ಜನ ಪ್ರೀತಿ ಗಳಿಸೋದಕ್ಕೆ ಸಾಧ್ಯನೇ ಇಲ್ಲ. ತುಂಬಾನೇ ಸಾಧನೆ ಮಾಡಿರ್ತಾರೆ. ಹೌದಂತ ಹೌದಂತ ಕ್ಲಾಸಿಕಲ್ಲೂ ಹೇಳ್ಕೊಡ್ತಿದ್ದಾರೆ, ಹಿಂದೂಸ್ತಾನಿ ಒಳ್ಳೆ ಸಿಂಗರ್ಸು. ಆರರಿಂದ ಅರವತ್ತು ವರ್ಷದ ವಯಸ್ಸಿನವರೆಗೂ ಪಾಠಗಳನ್ನ, ಸಂಗೀತದ ಗಂಧನ ಹಚ್ತಾ ಇದ್ದಾರೆ. ಇಷ್ಟೊಂದು ಸ್ಟೂಡೆಂಟ್ಸ್ ಇದ್ದಾರೆ. ನಿಜಾನೇ ದೊಡ್ಡ ಸಾಧನೆ, ತುಂಬಾನೇ ಖುಷಿ ಆಗುತ್ತೆ. ನಾವು ಬಂದಾಗ ಒಂದೇ ಒಂದು ಸಾಂಗು ತುಂಬಾ ಚೆನ್ನಾಗಿ ಹಾಡಿದ್ರು. ಯಾರು ಹಾಡಿದ್ರು ಒಂದೊಂದು ಗಲಾಟೆಯಲ್ಲಿ ಗೊತ್ತಾಗಿಲ್ಲ, ತುಂಬಾ ಚೆನ್ನಾಗಿತ್ತು ಕಿವಿ ಇದಕ್ಕೆ. ಆಮೇಲೆ ಹಿಂದೂಸ್ತಾನಿ ಸಾಂಗ್ ಕೂಡ ಹಾಡಿದ್ರು ಅವ್ರು, ನಮ್ಮ ರಾಮಕೃಷ್ಣ ಅವರ ಕೃತಿ ಬಿಡುಗಡೆ ಇದರಲ್ಲಿ ತುಂಬಾ ಚೆನ್ನಾಗಿ ಹಾಡಿದ್ರಿ. ನಿಜ ತುಂಬಾ ಖುಷಿ ಆಯ್ತು. ಹಾಡು ಯಾರಿಗೂ ಇಷ್ಟ ಇರಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ, ಪ್ರತಿಯೊಬ್ಬರಿಗೂ. ಅದರಲ್ಲೂ ನಮ್ಮ ಬೀಗರು ಬಂದಿದ್ದಾರೆ, ಅವ್ರಿಗಂತೂ ಅಡುಗೆ ಮಾಡುವಾಗ ರೇಡಿಯೋಲ್ಲೇ ರೇಡಿಯೋ ಆನಲ್ಲೇ ಇರಬೇಕು, ಟ್ವೆಂಟಿ ಫೋರ್ ಅವರ್ಸ್ ಆನಲ್ಲಿ ಇರಬೇಕು, ಅದು ಕೇಳ್ತಾನೆ ಅವರು ಅಡುಗೆ ಮಾಡ್ತಾರೆ. ನಿಜ ಎಲ್ಲರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ ಸಂಗೀತ. ಅದು ಒಂಥರ ಮತ್ತು ದೈವ ಒಂಥರ, ಅದು ಸೃಷ್ಟಿಲಿ, ದೈವ ಸೃಷ್ಟಿಲಿ ತುಂಬ ಅದ್ಭುತವಾದ ಒಂದು ಕಲೆ ಅದು. ಈ ಒಂದು ನಮ್ಮ ನಿಮ್ಗೆ ಒಳ್ಳೆ ಗುರುಗಳು ಸಿಕ್ಕಿದ್ದಾರೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಒಳ್ಳೊಳ್ಳೆ ಅಂದರೆ ಸರಸ್ವತಿ ಕಲಾದೇವಿ ಎಲ್ಲರೂ ಕೈ ಬೀಸ್ಕರುತ್ತೆ, ಆದರೆ ಆಯ್ಕೆ ಮಾಡೋದು ಒಬ್ಬರನ್ನೇ. ಆ ಒಬ್ಬರು ಯಾರಿದ್ದಾರೆ ಅಂತ ಗೊತ್ತಿಲ್ಲ. ಒಂದು ಒಳ್ಳೇದಾಗಲಿ, ಒಳ್ಳೆ ಗುರುಗಳು ಸಿಕ್ಕಿದ್ದಾರೆ, ಚೆನ್ನಾಗಿ ಒಂದು ತುಂಬ ಡೆಡಿಕೇಟಿವ್ ಆಗಿ ಕಲ್ತ್ಕೊಳ್ಳಿ, ಒಳ್ಳೇದಾಗಲಿ ಎಲ್ರಿಗೂ. ಮಾರಿಕಾಂಬ ಒಳ್ಳೇದು ಮಾಡಲಿ. ಸಿರ್ಸಿಗೆ ಫಸ್ಟ್ ಟೈಮ್ ಬರ್ತಾ ಇದ್ದೀನಿ, ಅಮ್ಮನವ್ರ ದರ್ಶನ ನಾಳೆ ಮಾಡ್ತೀನಿ. ಎಲ್ರಿಗೂ ಒಳ್ಳೇದು ಮಾಡಲಿ. Thank you, thank you so much.
Well said madam, ತುಂಬ ಚೆನ್ನಾಗಿ ಹೇಳಿದ್ರಿ. Thank you so much.
ಫ್ರೆಂಡ್ಸ್, ಇವತ್ತಿನ ಈ ಎದೆ ತುಂಬಿ ಹಾಡುವೆನು ಕಾರ್ಯಕ್ರಮ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನಿಮಗೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.